ಕುಂದಾಪುರದಲ್ಲಿ ಪಟಾಕಿ ಅಂಗಡಿಗೆ ಬೆಂಕಿ, ಅಪಾರ ನಷ್ಟ. ಉಡುಪಿ ಜಿಲ್ಲೆಯ ಕುಂದಾಪುರದ ಹೆಸರಾಂತ ಪುಸ್ತಕ ಮಳಿಗೆ ಹಾಗೂ ಪಟಾಕಿ ಮಳಿಗೆಗಳನ್ನು ಹೊಂದಿದ್ದ ಕಟ್ಟಡಕ್ಕೆ ಬೆಂಕಿ ತಗುಲಿ ಅಪಾರ ನಷ್ಟ ಉಂಟಾದ ಘಟನೆ ಡಿಸೆಂಬರ್ ಇಪ್ಪತ್ತ ಒಂಬತ್ತರಂದು ಸೋಮವಾರ ಮುಂಜಾನೆ ಮೂರು ಮೂವತ್ತರ ಸುಮಾರಿಗೆ ನಡೆದಿದೆ. ಕುಂದಾಪುರ ವೆಂಕಟರಮಣ ದೇಗುಲ ಸಮೀಪದ ಅಂಗಡಿಯಲ್ಲಿ ಮುಂಜಾನೆ ನಡೆದಿರುವ ಈ ಅವಘಡದಿಂದ ಲಕ್ಷಾಂತರ ರೂಪಾಯಿಯ ಪಟಾಕಿ ಹಾಗೂ ಸ್ಟೇಷನರಿ ವಸ್ತುಗಳು ಸುಟ್ಟು ಕರಕಲಾಗಿವೆ. ಜಗದೀಶ್ ಭಟ್ ಎಂಬವರ ಪಟಾಕಿ ಮತ್ತು ಪುಸ್ತಕ ಮಳಿಗೆ ಇದಾಗಿದ್ದು, ಶಾರ್ಟ್ ಸರ್ಕ್ಯೂಟ್ನಿಂದ ಬೆಂಕಿ ಹತ್ತಿಕೊಂಡ ಸಾಧ್ಯತೆ ಇದೆ ಎನ್ನಲಾಗಿದೆ. ಪಕ್ಕದ ದಿವಾಕರ್ ಭಟ್ ಹಾಗೂ ಕೇಶವ ಭಟ್ ಅವರ ಅಂಗಡಿಗಳಿಗೂ ಕೂಡ ಹಾನಿಯಾಗಿದೆ. ಘಟನಾ ಸ್ಥಳಕ್ಕೆ ಅಗ್ನಿಶಾಮಕ ದಳ ದೌಡಾಯಿಸಿದ್ದು, ಬೆಂಕಿ ನಂದಿಸಲು ಹರಸಾಹಸ ಪಟ್ಟರು. ಅಗ್ನಿಶಾಮಕ ದಳದ ಸಿಬ್ಬಂದಿಗಳು ಹಾಗೂ ಸ್ಥಳೀಯರು ಕಾರ್ಯಾಚರಣೆ ನಡೆಸಿ ಬೆಂಕಿ ನಂದಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಈ ಕುರಿತು ಕುಂದಾಪುರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ.
ಇಲ್ಲ, ಇನ್ನೊಂದು ಸ್ವಲ್ಪ ಹತ್ತು ಮಿನಿಟ್ ಹೋಗ್ಬೇಕು. ಯಾಕೆ ಗೊತ್ತಾ? ಹಗಲಾಗ್ಬೇಕು ಕರೆಕ್ಟ್ ಹೆಚ್ಚಿಗೆ.
ಪಟಾಕಿ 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 ಸೌಂಡ್ ಈಗ ಪಟಾಕಿ ಹೊಡಿಲಿಕ್ಕೆ ಸ್ಟಾರ್ಟ್ ಆಯ್ತು ಈಗ.